ಭಾವಿ ಸಿಜೆಐ ಜಸ್ಟೀಸ್ ಸೂರ್ಯಕಾಂತ್ ಶರ್ಮಾ ಸುಪ್ರೀಂ ಕೋರ್ಟ್ನ 53ನೇ ಮುಖ್ಯ ನ್ಯಾಯಮೂರ್ತಿ. ನ್ಯಾಯ ಕಾನೂನಿನ ಅಕ್ಷರದಷ್ಟೇ ಅಲ್ಲ, ಮಾನವೀಯ ಹೃದಯದಲ್ಲಿಯೂ ಇರಬೇಕು. ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಇವರ ಪಯಣ ಈ ರೀತಿಯಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ನ್ಯಾಯವು ಕಾನೂನಿನ ಅಕ್ಷರದಲ್ಲಷ್ಟೇ ಅಲ್ಲ, ಮಾನವೀಯ ಹೃದಯದಲ್ಲಿಯೂ ಇರಬೇಕು. ಈ ಮಾತನ್ನ ಹೇಳಿದವರು ಭಾರತದ ನ್ಯಾಯಾಂಗ ವ್ಯವಸ್ಥೆಯ ಶ್ರೇಷ್ಠ ಸ್ಥಾನವಾದ ಸುಪ್ರೀಂ ಕೋರ್ಟ್ನ ನಿಯೋಜಿತ ಮುಖ್ಯ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ. ತಮ್ಮ ಸಾಮರ್ಥ್ಯ, ಮಾನವೀಯ ದೃಷ್ಟಿ, ಕಾನೂನಿನ ಘನತೆ, ಗಾಂಭೀರ್ಯವನ್ನ ಎತ್ತಿ ಹಿಡಿದು ಗುರುತಿಸಿಕೊಂಡಂತ ಸೂರ್ಯಕಾಂತ್ ಮುಂಬರುವ ನವೆಂಬರ್ 23ರಂದು ಸುಪ್ರೀಂ ಕೋರ್ಟ್ನ 53ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಅಧಿಕಾರ ಸ್ವೀಕರಿಸಲಿದ್ದಾರೆ. ಸೂರ್ಯಕಾಂತ್ ಅವರು ತಮ್ಮ ವೃತ್ತಿ ಜೀವನದಲ್ಲಿ ನೀಡಿರುವಂತಹ ಕ್ರಾಂತಿಕಾರಕ ತೀರ್ಪುಗಳು, ಸಾಮಾಜಿಕ ನ್ಯಾಯಕ್ಕಾಗಿ ತೋರಿದ ಬದ್ಧತೆ ಮತ್ತು ಕಾನೂನಿನ ಶಿಕ್ಷಣದಲ್ಲಿ ಮಾಡಿರುವ ಕೊಡುಗೆಗಳಿಂದ ದೇಶದ ಗಮನವನ್ನು ಸೆಳೆದಿದ್ದಾರೆ. ಬಾಲ್ಯ ಮತ್ತು ಶಿಕ್ಷಣ. 1962ರ ಫೆಬ್ರವರಿ 10ಕ್ಕೆ ಹರಿಯಾಣದ ಹಿಸಾರ್ ಜಿಲ್ಲೆಯ ಪೆಟ್ವಾರ್ ಗ್ರಾಮದಲ್ಲಿ ಮಧ್ಯಮ ವರ್ಗದ ಕುಟುಂಬದಲ್ಲಿ ಜನಿಸಿದ ಸೂರ್ಯಕಾಂತ್ ಶರ್ಮಾ ಸರಳತೆ ಮತ್ತು ಶಿಸ್ತಿನ ಜೀವನದಿಂದ ತಮ್ಮ ವಿದ್ಯಾಭ್ಯಾಸವನ್ನು ಶುರು ಮಾಡ್ತಾರೆ. ಅವರ ಬಾಲ್ಯ ಗ್ರಾಮೀಣ ವಾತಾವರಣದಲ್ಲಿ ಕಳೆದಿದ್ದು ಶಿಕ್ಷಣದ ಮಹತ್ವವನ್ನ ಅರಿತು ಶ್ರದ್ಧೆಯಿಂದ ಅಧ್ಯಯನ ಮಾಡ್ತಾರೆ. 1981ರಲ್ಲಿ ಹಿಸಾರ್ನ ಸರ್ಕಾರಿ ಸ್ನಾತಕೋತ್ತರ ಕಾಲೇಜಿನಿಂದ ಪದವಿ ಪಡೆದ ಇವರು 1984ರಲ್ಲಿ ರೋಹ್ಟಕ್ನ ಮಹರ್ಷಿ ದಯಾನಂದ್ ವಿಶ್ವವಿದ್ಯಾಲಯದಿಂದ ಕಾನೂನು ಪದವಿ LLBಯನ್ನ ಪೂರ್ಣಗೊಳಿಸ್ತಾರೆ. ತಮ್ಮ ಶೈಕ್ಷಣಿಕ ಶ್ರೇಷ್ಠತೆಯನ್ನ ಮುಂದುವರಿಸಿದ ಸೂರ್ಯಕಾಂತ್ ಅವರು 2011ರಲ್ಲಿ ಕುರುಕ್ಷೇತ್ರ ವಿಶ್ವವಿದ್ಯಾಲಯದಿಂದ ಕಾನೂನು ಸ್ನಾತಕೋತ್ತರ ಪದವಿ LLM ಅನ್ನ ಪ್ರಥಮ ದರ್ಜೆಯಲ್ಲಿ ಪಡಿತಾರೆ. ಶೈಕ್ಷಣಿಕ ಸಾಧನೆಗಳು ಅವರ ಕಾನೂನು ಕ್ಷೇತ್ರದಲ್ಲಿ ಭವಿಷ್ಯದ ಯಶಸ್ಸಿಗೆ ಭದ್ರ ಬುನಾದಿಯಾದವು. ವಕೀಲಿಕೆ ಆರಂಭ. 1984ರಲ್ಲಿ ಕಾನೂನು ಪದವಿಯನ್ನು ಪಡೆದ ನಂತರ ಸೂರ್ಯಕಾಂತ್ ಶರ್ಮಾ ಅವರು ತಮ್ಮ ವಕೀಲ ವೃತ್ತಿಯನ್ನ ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನಲ್ಲಿ ಶುರು ಮಾಡ್ತಾರೆ. ಇವರ ತೀಕ್ಷ್ಣ ಬುದ್ಧಿಮತ್ತೆ, ಕಾನೂನಿನ ಆಳವಾದ ಜ್ಞಾನ ಮತ್ತು ಸಾಮಾಜಿಕ ನ್ಯಾಯದ ಬದ್ಧತೆಯಿಂದಾಗಿ ಶೀಘ್ರವೇ ಗಮನವನ್ನು ಸೆಳೀತಾರೆ. ಇವರ ಸಾಮಾಜಿಕ ನ್ಯಾಯದ ಬದ್ಧತೆ ಮತ್ತು ಸಂಕೀರ್ಣ ಪ್ರಕರಣಗಳನ್ನು ನಿರ್ವಹಿಸುವಂತಹ ಸಾಮರ್ಥ್ಯ ಇವರನ್ನ ಕಾನೂನು ಕ್ಷೇತ್ರದಲ್ಲಿ ಗುರುತಿಸುವಂತೆ ಮಾಡುತ್ತೆ. ಜುಲೈ 7, 2000ನೇ ಇಸ್ವಿಯಲ್ಲಿ ಕೇವಲ 38ನೇ ವಯಸ್ಸಿನಲ್ಲಿ ಇವರನ್ನ ಹರಿಯಾಣದ ಅಡ್ವೊಕೇಟ್ ಜನರಲ್ ಆಗಿ ನೇಮಿಸಲಾಯಿತು. ಇದು ರಾಜ್ಯದ ಇತಿಹಾಸದಲ್ಲಿ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಈ ಜವಾಬ್ದಾರಿಯನ್ನು ವಹಿಸಿದ ದಾಖಲೆಯಾಗತ್ತೆ. 2001ನೇ ಇಸ್ವಿ ಮಾರ್ಚ್ನಲ್ಲಿ ಇವರನ್ನ ಹಿರಿಯ ವಕೀಲರನ್ನಾಗಿ, ಸೀನಿಯರ್ ಅಡ್ವೊಕೇಟ್ ಆಗಿ ಗುರುತಿಸಲಾಯಿತು. ಈ ಅವಧಿಯಲ್ಲಿ ಇವರು ಹಲವಾರು ಸಂಕೀರ್ಣ ಕಾನೂನು ಪ್ರಕರಣಗಳನ್ನು ನಿರ್ವಹಿಸಿ ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಿದ್ದಾರೆ. ಹೈಕೋರ್ಟ್ನಿಂದ ಸುಪ್ರೀಂ ಕೋರ್ಟ್ವರೆಗೆ ಪಯಣ.
2004ರ ಜನವರಿ 9ಕ್ಕೆ ಸೂರ್ಯಕಾಂತ್ ಶರ್ಮಾ ಅವರು ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನ ಖಾಯಂ ನ್ಯಾಯಮೂರ್ತಿಯಾಗಿ ನೇಮಕಗೊಳ್ತಾರೆ. ಈ ಅವಧಿಯಲ್ಲಿ ಇವರು ಮಾನವ ಹಕ್ಕುಗಳು, ಲಿಂಗ ಸಮಾನತೆ, ಶಿಕ್ಷಣ ಮತ್ತು ಜೈಲು ಸುಧಾರಣೆಗೆ ಸಂಬಂಧಿಸಿದಂತ ಹಲವಾರು ಪ್ರಮುಖ ತೀರ್ಪುಗಳನ್ನು ನೀಡಿದ್ದಾರೆ. 2018ರ ಅಕ್ಟೋಬರ್ 5ಕ್ಕೆ ಇವರನ್ನ ಹಿಮಾಚಲ್ ಪ್ರದೇಶ್ ಹೈಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಕ ಮಾಡಲಾಗತ್ತೆ. ಈ ಜವಾಬ್ದಾರಿಯನ್ನ ಸಮರ್ಥವಾಗಿ ನಿರ್ವಹಿಸಿದ ಇವರು 2019ರ ಮೇ 24ಕ್ಕೆ ಭಾರತದ ಸುಪ್ರೀಂ ಕೋರ್ಟ್ನ ನ್ಯಾಯಮೂರ್ತಿಯಾಗಿ ಆಯ್ಕೆ ಆಗ್ತಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಸೂರ್ಯಕಾಂತ್ ಅವರ ಕಾರ್ಯವೈಖರಿಯು ಸಾಮಾಜಿಕ ನ್ಯಾಯ, ಸಾಂವಿಧಾನಿಕ ಮೌಲ್ಯಗಳ ಸಂರಕ್ಷಣೆ ಮತ್ತು ಕಾನೂನಿನ ಶ್ರೇಷ್ಠತೆಗೆ ಮೀಸಲಾಗಿತ್ತು. 2025ರಲ್ಲಿ ಮುಖ್ಯ ನ್ಯಾಯಮೂರ್ತಿ BR Gavai ಅವರ ನಂತರ ಶರ್ಮಾ ಅವರನ್ನ 53ನೇ ಮುಖ್ಯ ನ್ಯಾಯಮೂರ್ತಿಯಾಗಿ ಶಿಫಾರಸು ಮಾಡಲಾಯಿತು. ಇದು ಇವರ ವೃತ್ತಿ ಜೀವನದ ಶಿಖರವಾಯಿತು. ಕ್ರಾಂತಿಕಾರಕ ತೀರ್ಪುಗಳು. ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಹಲವಾರು ಕ್ರಾಂತಿಕಾರಕ ತೀರ್ಪುಗಳನ್ನು ನೀಡಿದ್ದಾರೆ. ಇವು ಭಾರತದ ನ್ಯಾಯಾಂಗ ವ್ಯವಸ್ಥೆಯಲ್ಲಿ ದೀರ್ಘಕಾಲೀನ ಪರಿಣಾಮವನ್ನ ಬೀರಿದೆ. ಕೆಲವು ಪ್ರಮುಖ ತೀರ್ಪುಗಳು ಹೀಗಿದೆ. ಜಸ್ಟೀರ್ ಸಿಂಗ್ ತೀರ್ಪು, ಜೈಲು ಸುಧಾರಣೆಯಲ್ಲಿ ಮಾನವೀಯ ಕ್ರಾಂತಿ. ಪಂಜಾಬ್ ಮತ್ತು ಹರಿಯಾಣ ಹೈಕೋರ್ಟ್ನಲ್ಲಿ ಮೇ 29, 2014ರಲ್ಲಿ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರು ನೀಡಿದ ಜಸ್ಟಿಸ್ ಸಿಂಗ್ ತೀರ್ಪು ಭಾರತೀಯ ಜೈಲು ವ್ಯವಸ್ಥೆಯಲ್ಲಿ ಮಾನವೀಯ ಸುಧಾರಣೆಗೆ ದಾರಿದೀಪ ಆಗತ್ತೆ. ಈ ತೀರ್ಪಿನಲ್ಲಿ ಸೂರ್ಯಕಾಂತ್ ಅವರು ಪಂಜಾಬ್ ಸರ್ಕಾರಕ್ಕೆ ಜೈಲು ಸುಧಾರಣಾ ಸಮಿತಿಯನ್ನು ರಚಿಸೋಕೆ ಸೂಚನೆಯನ್ನು ಕೊಡ್ತಾರೆ. ಈ ಸಮಿತಿಯ ಮುಖ್ಯ ಗುರಿ ಕೈದಿಗಳಿಗೆ ಕಾಂಜುಗಲ್ ಅಂದ್ರೆ ದಾಂಪತ್ಯ ಮತ್ತು ಕುಟುಂಬ ಭೇಟಿಗಳಿಗೆ ಅವಕಾಶ ಕಲ್ಪಿಸುವಂತ ಯೋಜನೆಯನ್ನ ರೂಪಿಸೋದಾಗಿತ್ತು. ಸೊ ಈ ಸೌಲಭ್ಯಗಳು ಕೈದಿಗಳ ಮಾನಸಿಕ ಆರೋಗ್ಯವನ್ನು ಸುಧಾರಿಸೋ ಜೊತೆಗೆ ಸುಧಾರಣೆಗೆ ಸಹಾಯಕವಾಗಿದೆ ಅಂತ ತೀರ್ಪು ಒತ್ತಿ ಹೇಳಿತ್ತು. ಸೊ ಈ ನಿರ್ಧಾರ ಜೈಲು ವ್ಯವಸ್ಥೆಯಲ್ಲಿ ಮಾನವ ಹಕ್ಕುಗಳಿಗೆ ಆದ್ಯತೆ ನೀಡುವಂತ ಮಹತ್ವದ ಕ್ರಮವಾಗಿತ್ತು. ಕೈದಿಗಳ ಕುಟುಂಬ ಸಂಬಂಧಗಳನ್ನ ಕಾಪಾಡುವ ಮೂಲಕ ಸಾಮಾಜಿಕ ಸ್ಥಿರತೆಯನ್ನು ಉತ್ತೇಜಿಸುವ ತೀರ್ಪು ಶರ್ಮಾ ಅವರ ಮಾನವೀಯ ದೃಷ್ಟಿಕೋನವನ್ನ ಪ್ರತಿಬಿಂಬಿಸಿತ್ತು. ಭಾರತೀಯ ಜೈಲು ವ್ಯವಸ್ಥೆಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯ ಆರಂಭ ಆಗತ್ತೆ. ಇನ್ನು ನೆಕ್ಸ್ಟ್ ಒನ್, ಬಿಹಾರ್ ಚುನಾವಣಾ ಪಟ್ಟಿ ವಿವಾದ. ಚುನಾವಣಾ ಆಯೋಗದ ಕ್ರಮದ ವಿರುದ್ಧ ಕಠಿಣ ನಿಲುವು. ಹೌದು, 2025ರಲ್ಲಿ ಬಿಹಾರದಲ್ಲಿ ನಡೆದಂತ ಚುನಾವಣಾ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ಪ್ರಕ್ರಿಯೆ ದೇಶದಾದ್ಯಂತ ವಿವಾದಕ್ಕೆ ಕಾರಣ ಆಗತ್ತೆ. ಮತದಾರರ ಸಂಖ್ಯೆ ರಾಜ್ಯದ ವಯಸ್ಕ ಜನಸಂಖ್ಯೆಗಿಂತ 107% ಹೆಚ್ಚಾಗಿದೆ ಅನ್ನೋ ಅಂಶ ಹೊರಬಿದ್ದಾಗ ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರ ಪೀಠ ಚುನಾವಣಾ ಆಯೋಗದ ಕಾರ್ಯ ಪದ್ಧತಿಯನ್ನ ತೀವ್ರವಾಗಿ ಪ್ರಶ್ನಿಸಿತ್ತು. ಜುಲೈ 7, 2025ರಂದು ಸುಪ್ರೀಂ ಕೋರ್ಟ್ ವಿಚಾರಣೆ ಶುರು ಮಾಡಿದಾಗ ನ್ಯಾಯಮೂರ್ತಿ ಸೂರ್ಯಕಾಂತ್ ಅವರು ಇಷ್ಟು ದೊಡ್ಡ ಅಂತರ ಹೇಗೆ ಉಂಟಾಯಿತು ಅಂತ ಆಯೋಗದಿಂದ ಸ್ಪಷ್ಟನೆಯನ್ನ ಕೇಳ್ತಾರೆ. ಜುಲೈ 29ಕ್ಕೆ ಪಟ್ಟಿಯನ್ನ ತಡೆಯೋಕೆ ನಿರಾಕರಿಸಿದ್ರೂ ಸಹ ಆಗಸ್ಟ್ 14 3.66 ಲಕ್ಷ ಮತದಾರರನ್ನ ಪಟ್ಟಿಯಿಂದ ತೆಗೆದುಹಾಕಿದ ಕಾರಣವನ್ನ ಸಾರ್ವಜನಿಕವಾಗಿ ಪ್ರಕಟಿಸಬೇಕು ಅಂತ ಕಟ್ಟುನಿಟ್ಟಿನ ಆದೇಶವನ್ನ ಕೊಡ್ತಾರೆ. ಈ ತೀರ್ಪು ಚುನಾವಣಾ ಆಯೋಗದ ನಿರ್ಲಕ್ಷ್ಯವನ್ನ ಬೆಳಕಿಗೆ ತಂದು ಮತದಾರರ ಹಕ್ಕುಗಳು ಕೇವಲ ಅಂಕಿಅಂಶಗಳ ವಿಷಯ ಅಲ್ಲ, ಅದು ಪ್ರಜಾಪ್ರಭುತ್ವದ ಜೀವಾಳ ಅನ್ನೋ ಸಂದೇಶವನ್ನ ನೀಡುತ್ತೆ.
ಇನ್ನು ನೆಕ್ಸ್ಟ್ ಒನ್, ಡಿಜಿಟಲ್ ಸ್ಕ್ಯಾಮ್ಗಳ ವಿರುದ್ಧ ಕಟ್ಟುನಿಟ್ಟಿನ ಕ್ರಮ. 2025ರ ಅಕ್ಟೋಬರ್ 27ಕ್ಕೆ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ ಡಿಜಿಟಲ್ ಅರೆಸ್ಟ್ ಅನ್ನೋ ಹೆಸರಿನ ಸೈಬರ್ ವಂಚನೆಗಳ ವಿರುದ್ಧ ಕಠಿಣ ಕ್ರಮವನ್ನ ಕೈಗೊಳ್ಳುತ್ತೆ. ಈ ಸ್ಕ್ಯಾಮ್ಗಳಲ್ಲಿ ಮೋಸಗಾರರು ಪೊಲೀಸರ ಹೆಸರಲ್ಲಿ ಕರೆ ಮಾಡಿ ಜನರನ್ನ ಬೆದರಿಸಿ ಹಣ ವಸೂಲಿ ಮಾಡ್ತಾ ಇದ್ರು. ನ್ಯಾಯಮೂರ್ತಿ ಶರ್ಮಾ ಅವರು ಎಲ್ಲ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಗೆ ನೋಟಿಸ್ ಅನ್ನ ಕಳುಹಿಸಿ ಇಂಥ ವಂಚನೆಗಳ ಕುರಿತು ಎಷ್ಟು ಎಫ್ಐಆರ್ಗಳು ದಾಖಲಾಗಿದೆ ಅನ್ನೋ ವಿವರಗಳನ್ನ ಕೋರಿದ್ರು. ಸೊ ಈ ಮೂಲಕ ಕೋರ್ಟ್ ದೇಶದಾದ್ಯಂತ ಸೈಬರ್ ಅಪರಾಧಗಳ ಬಗ್ಗೆ ಸ್ಪಷ್ಟ ಚಿತ್ರಣ ಪಡೆಯೋಕೆ ಮುಂದಾಗತ್ತೆ. ಈ ಕ್ರಮದ ಉದ್ದೇಶ ಜನರಿಗೆ ಎಚ್ಚರಿಕೆಯನ್ನ ನೀಡೋದು ಮತ್ತು ಡಿಜಿಟಲ್ ಯುಗದಲ್ಲಿ ಅವರ ಭದ್ರತೆಯನ್ನ ಕಾಪಾಡೋದಾಗಿತ್ತು. ಸೊ ನ್ಯಾಯಮೂರ್ತಿ ಶರ್ಮಾ ಅವರ ಈ ತೀರ್ಪು ಸೈಬರ್ ಅಪರಾಧಗಳ ವಿರುದ್ಧ ನ್ಯಾಯಾಂಗ ಎಷ್ಟು ಜಾಗೃತವಾಗಿದೆ ಅನ್ನೋದನ್ನ ತೋರಿಸಿತ್ತು. ಇದು ದೇಶದಾದ್ಯಂತ ಸೈಬರ್ ಭದ್ರತೆಗೆ ಒತ್ತನ್ನ ಕೊಟ್ಟಿತ್ತು. ಆನ್ಲೈನ್ ಮೋಸ ಕೇವಲ ಆರ್ಥಿಕ ಅಪರಾಧ ಅಲ್ಲ, ಅದು ಜನರ ವಿಶ್ವಾಸದ ಮೇಲಿನ ದಾಳಿ ಅಂತ ತಮ್ಮ ತೀರ್ಪಿನಲ್ಲಿ ಸ್ಪಷ್ಟವಾಗಿ ಹೇಳಿದ್ರು. ಇನ್ನು ನೆಕ್ಸ್ಟ್ ಒನ್, ಯೂಟ್ಯೂಬರ್ ಪ್ರಕರಣ, ಸೂರ್ಯಕಾಂತ್ ಶರ್ಮಾ ಅವರಿಂದ ಸಾಮಾಜಿಕ ಜವಾಬ್ದಾರಿಗೆ ಒತ್ತು. 2025ರಲ್ಲಿ ಯೂಟ್ಯೂಬರ್ ರಣವೀರ್ ಅಲ್ಹಾಬಾದಿಯಾ ಅವರ ಇಂಡಿಯಾ ಹ್ಯಾಸ್ ಗಾಟ್ ಲೇಟೆಂಟ್ ಕಾರ್ಯಕ್ರಮದಲ್ಲಿ ಮಾಡಿದಂಥ ವಿವಾದಾತ್ಮಕ ಹೇಳಿಕೆಗೆ ಸಂಬಂಧಿಸಿದ ಪ್ರಕರಣ ಸುಪ್ರೀಂ ಕೋರ್ಟ್ಗೆ ಬರುತ್ತೆ. ರಣವೀರ್, ನಿಮ್ಮ ಪೋಷಕರ ಲೈಂಗಿಕ ಕ್ರಿಯೆಯನ್ನ ನಿತ್ಯ ನೋಡ್ತೀರಾ ಅಥವಾ ಒಮ್ಮೆ ನೀವು ಅದರಲ್ಲಿ ಭಾಗಿಯಾಗಿ ಅದನ್ನ ತಡೀತೀರಾ ಅಂತ ಪ್ರಶ್ನೆಯನ್ನ ಕೇಳಿದ್ರು. ಈ ಹೇಳಿಕೆ ದೇಶದಾದ್ಯಂತ ಆಕ್ರೋಶಕ್ಕೆ ಕಾರಣ ಆಗಿತ್ತು. ಸುಪ್ರೀಂ ಕೋರ್ಟ್ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರು ಈ ಹೇಳಿಕೆಯನ್ನ ತೀವ್ರವಾಗಿ ಖಂಡಿಸಿದ್ರು. ಇದು ಪೋಷಕರಿಗೆ ಲಜ್ಜೆ ತರುವ ಮತ್ತು ವಿಕೃತ ಮನಸ್ಸಿನ ಸಂಕೇತ ಅಂತ ಕರೆದಿದ್ರು. ನ್ಯಾಯಮೂರ್ತಿಗಳು ಸಾಮಾಜಿಕ ಜವಾಬ್ದಾರಿಯ ಕೊರತೆಯನ್ನ ಗುರುತಿಸಿ ಅತಿ ಬುದ್ಧಿವಂತಿಕೆಯನ್ನ ಟೀಕಿಸಿದ್ರು. ಈ ತೀರ್ಪು ಸಾರ್ವಜನಿಕ ವೇದಿಕೆಯಲ್ಲಿ ಮಾತಿನ ಜವಾಬ್ದಾರಿಯ ಮಹತ್ವವನ್ನ ಒತ್ತಿ ಹೇಳಿತ್ತು, ಸಮಾಜದ ಮೌಲ್ಯಗಳನ್ನ ಕಾಪಾಡುವ ನ್ಯಾಯಾಂಗದ ಬದ್ಧತೆಯನ್ನ ತೋರಿಸಿತ್ತು. ಇನ್ನು ನೆಕ್ಸ್ಟ್ ಒನ್, ದೇಶದ್ರೋಹ ಕಾನೂನಿನ ಬಗ್ಗೆ ಐತಿಹಾಸಿಕ ತೀರ್ಪು. 2022ರ ಮೇ ತಿಂಗಳಲ್ಲಿ ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರ ನೇತೃತ್ವದ ಸುಪ್ರೀಂ ಕೋರ್ಟ್ ಪೀಠ ದೇಶದ್ರೋಹ ಕಾನೂನು ಅಂದ್ರೆ ಭಾರತೀಯ ದಂಡ ಸಂಹಿತೆಯ ಸೆಕ್ಷನ್ 124A ಕುರಿತು ಐತಿಹಾಸಿಕ ತೀರ್ಪನ್ನ ನೀಡಿದ್ದಾರೆ. ಈ ಕಾನೂನಿನ ಅಡಿಯಲ್ಲಿ ರಾಜಕೀಯವಾಗಿ ವಿರೋಧಿಗಳನ್ನ ಗುರಿಯಾಗಿಸಿ ಅನೇಕ ಪ್ರಕರಣಗಳನ್ನ ದಾಖಲಿಸಲಾಗ್ತಾ ಇತ್ತು ಅನ್ನೋ ಆರೋಪಗಳ ಹಿನ್ನೆಲೆಯಲ್ಲಿ ನ್ಯಾಯಾಲಯ ಸರ್ಕಾರವನ್ನ ಕಾನೂನನ್ನ ಪರಿಶೀಲಿಸುವಂತೆ ಸೂಚನೆಯನ್ನ ಕೊಡುತ್ತೆ. ಮೇ 11, 2022ಕ್ಕೆ ನೀಡಿದ ತೀರ್ಪಲ್ಲಿ ನ್ಯಾಯಮೂರ್ತಿ ಶರ್ಮಾ ಅವರ ಪೀಠ ಸರ್ಕಾರ ಕಾನೂನಿನ ಪರಿಷ್ಕರಣೆಯನ್ನು ಪೂರ್ಣಗೊಳಿಸುವವರೆಗೆ ಯಾವುದೇ ದೇಶದ್ರೋಹ ಪ್ರಕರಣಗಳನ್ನ ದಾಖಲಿಸಬಾರದು ಹಾಗೂ ಹಳೆಯ ಪ್ರಕರಣಗಳ ವಿಚಾರಣೆಯನ್ನ ತಾತ್ಕಾಲಿಕವಾಗಿ ನಿಲ್ಲಿಸಬೇಕು ಅಂತ ಆದೇಶ ಕೊಡುತ್ತೆ. ಈ ನಿರ್ಧಾರ ವಾಕ್ ಸ್ವಾತಂತ್ರ್ಯವನ್ನ ಕಾಪಾಡೋಕೆ ಮತ್ತು ಕಾನೂನಿನ ದುರುಪಯೋಗವನ್ನ ತಡೆಯೋಕೆ ದೊಡ್ಡ ಹೆಜ್ಜೆ ಆಗತ್ತೆ. ಸೊ ಸುಪ್ರೀಂ ಕೋರ್ಟ್ ಈ ಮೂಲಕ ಹೇಳಿದ್ದು, ರಾಷ್ಟ್ರದ ವಿರುದ್ಧದ ಅಭಿಪ್ರಾಯ ಬೇರೆ ಇರಬಹುದು, ಆದ್ರೆ ಅದು ದೇಶದ್ರೋಹ ಅಲ್ಲ ಅಂತ ಬಲವಾದ ಸಂದೇಶವನ್ನ ಸಾರಿತ್ತು.
ಕಾನೂನು ಸೇವೆ ಮತ್ತು ಇತರ ಕೊಡುಗೆಗಳು. ನ್ಯಾಯಮೂರ್ತಿ ಸೂರ್ಯಕಾಂತ್ ಶರ್ಮಾ ಅವರು ಕಾನೂನು ಸೇವೆಯ ಕ್ಷೇತ್ರದಲ್ಲೂ ಮಹತ್ವದ ಪಾತ್ರವನ್ನು ವಹಿಸಿದ್ದಾರೆ. 2007ರಿಂದ 2011ರವರೆಗೆ ಇವರು ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರ ಇದರ ಸದಸ್ಯರಾಗಿ ಸೇವೆಯನ್ನ ಸಲ್ಲಿಸ್ತಾರೆ. ಈ ಅವಧಿಯಲ್ಲಿ ಅವರು ಬಡ ಮತ್ತು ದುರ್ಬಲ ವರ್ಗದ ಜನರಿಗೆ ಉಚಿತ ಕಾನೂನು ಸಹಾಯ ದೊರಕುವಂತೆ ಅನೇಕ ಯೋಜನೆಗಳನ್ನ ರೂಪಿಸಿದ್ರು. 2025ರ ಮೇ 10ಕ್ಕೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ಸೂರ್ಯಕಾಂತ್ ಶರ್ಮಾ ಅವರನ್ನ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯಕಾರಿ ಅಧ್ಯಕ್ಷರಾಗಿ ನೇಮಕಗೊಳಿಸ್ತಾರೆ. ಈ ಹುದ್ದೆಯಲ್ಲಿ ಅವರು ದೇಶದಾದ್ಯಂತ ಕಾನೂನು ಅರಿವು ಮತ್ತು ನ್ಯಾಯದ ಪ್ರಾಪ್ಯತೆಯನ್ನ ಹೆಚ್ಚಿಸುವಂತಹ ಕಾರ್ಯಗಳಲ್ಲಿ ತೊಡಗಿದ್ದಾರೆ. ಇನ್ನು ರಾಂಚಿಯ ರಾಷ್ಟ್ರೀಯ ಕಾನೂನು ಅಧ್ಯಯನ ಮತ್ತು ಸಂಶೋಧನಾ ವಿಶ್ವವಿದ್ಯಾಲಯದ ಭೇಟಿಗಾರರಾಗಿದ್ದು ಕಾನೂನು ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸೋಕೆ ಸಲಹೆಗಳನ್ನ ನೀಡ್ತಿದ್ದಾರೆ. ಇಷ್ಟೇ ಅಲ್ಲ, ಇಂಡಿಯನ್ ಲಾ ಇನ್ಸ್ಟಿಟ್ಯೂಟ್ನ ಆಡಳಿತ ಮಂಡಳಿಯ ಸದಸ್ಯರಾಗಿದ್ದಾರೆ. ಇದು ಸುಪ್ರೀಂ ಕೋರ್ಟ್ನಡಿ ಕಾರ್ಯನಿರ್ವಹಿಸುವಂತಹ ಕಾನೂನು ಸಂಶೋಧನಾ ಸಂಸ್ಥೆ. ಈ ಸಂಸ್ಥೆಗಳ ಮುಖಾಂತರ ಇವರು ಸಾಮಾನ್ಯ ಜನರಿಗೆ ನ್ಯಾಯದ ಲಭ್ಯತೆ, ಕಾನೂನು ಶಿಕ್ಷಣದ ಗುಣಮಟ್ಟ ಮತ್ತು ಸಾಮಾಜಿಕ ನ್ಯಾಯದ ಅರಿವನ್ನು ಹೆಚ್ಚಿಸುವಲ್ಲಿ ಮಹತ್ವದ ಕೊಡುಗೆಯನ್ನು ನೀಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.